ದೇವ ಏನ ಕೈದಿವೆನೋ ದೇವ ಶನಿರಾಜ ಅಗೆಯಾದರೆ ಭಕ್ತರು ಬದುಕುವರೇ ದೇವ ಮಾನವ ಉಳಿಯುವರೇ. ಆರು ಮಾಡದ ಕನಕಪರಾಧವ ಏನ ಕೈದಿವೆನೋ ದೇವ ಏನ ಕೈದಿವೆನೋ. ಆರು ಮಾಡದ ಕನಕಪರಾಧವ ಏನ ಕೈದಿವೆನೋ ದೇವ ಏನ ಕೈದಿವೆನೋ ದೇವ ಭಗವಂತನೇ ಅಗೆಯಾದರೆ ಭಕ್ತರು ಬದುಕುವರೇ ದೇವ ಮಾನವ ಉಳಿಯುವರೇ.
ಶನಿ ದೇವನೇ ಹಗೆಯಾದರೆ ಮಾನವ ಬದುಕುವನೇ, ಅಯ್ಯೋ ಭಕ್ತರು ಉಳಿಯುವರೇ.
ದಾಸನ ಮೇಲೆ ಏನಿದು ಕೋಪ ಕರಗದೆ ಇಂದು ನಾ ಮಾಡಿದ ಪಾಪ. ದಾಸನ ಮೇಲೆ ಏನಿದು ಕೋಪ ಕರಗದೆ ಇಂದು ನಾ ಮಾಡಿದ ಪಾಪ. ದೇವ ಭಗವಂತನೇ ಅಗೆಯಾದರೆ ಭಕ್ತರು ಬದುಕುವರೇ ದೇವ ಮಾನವ ಉಳಿಯುವರೇ.
ಆ ಹುಡುಗ ಕೈಯನ್ನು ಚಿಮ್ಮುತ್ತ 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 ಬಿಸಿ ರಕ್ತ ಚಿಲ್ಲ ಚಿಲ್ಲನೆ ಹಾರ್ತಾ ಇದೆ. ಅಮ್ಮ ಅಂತ ರೋದನ ಮಾಡ್ಕೊಂಡು ನೋಡಿದ್ನಲ್ಲ, ಅಲ್ಲೊಂದು ಮುತುಗದ ಮರ. ಆ ಮುತುಗದ ಮರದ ಕೆಳಗಡೆ ಒಂದು ಕೊರಕಲು. ಆ ಕೊರಕಲೊಳಗೆ ತಲೆ ಕೆಳಗಾಯಿತು, ಕಾಲು ಮೇಲೆ ಆಗೋಯ್ತು, ಢಮ್ಮನ ಬಿದ್ದೋಗ್ಬಿಟ್ಟ, ಉಸುಗಟ್ಬಿಟ್ಟ. ನಾನೆಲ್ಲಿದ್ದೀನಿ ಅಂತ ಅವನಿಗೆ ಅರಿವೇ ಇಲ್ಲ. ಅಮ್ಮ ನೀರು, ಅಮ್ಮ ನೀರು. ಕತ್ತರಿಸಿದ ಹಸ್ತವನ್ನು ತೆಗೆದುಕೊಂಡು ಯಾವ ಸತ್ಯವ್ರತ ಗುಡಿಸಲಿಗೆ ಬಂದ ಆ ಹಸ್ತವನ್ನೇ ತಿರುಗಿ ಮುಚ್ಚಿ ನೋಡ್ತಾನೆ. ಶಿವ ಶಿವ, ಬಾಲಕನ ಹಸ್ತವೇ ಇಷ್ಟೊಂದು ಸುಂದರವಾಗಿರಬೇಕಾದ್ರೆ ಇವನನ್ನು ಅಡೆದ ತಂದೆ ತಾಯಿಗಳಿಂದ ಎಂತಹ ಸುರದ್ರೂಪಿಗಳು.
ಬಲಿ
ಪಾಪಿಯಾದ ನಾನು ಎಂತಹ ಕಾರ್ಯ ಮಾಡಿಬಿಟ್ಟೆ ಅಂತ ಹೇಳಿ ಹಸ್ತವನ್ನ ಎದೆ ಮೇಲೆ ಇಟ್ಟುಕೊಂಡು ದುಃಖದಿಂದ ಮಲಗಿದ್ದಾನೆ.
ಬಲಿ ಬೇಡ ತುತ್ತು
ಈ ಕಡೆ ಕತ್ತೆಗಳೆಲ್ಲ ಬೇರೆಯವರ ಫಸಲು ಹೊರಟೋದು, ಖ್ಯಾತಯ್ಯನ ಹತ್ರ ದೂರ ಹೋಯಿತು. ಇನ್ನೆಲ್ಲೋಗಿದ್ದಾನೆ, ಏನೋ ತಾಯಿ ಬಳಿಗೆ ಹೋಗಿದ್ದಾನೆ, ಅವನಿಗೆ ಸರಿಯಾದ ಬುದ್ಧಿ ಕಲಿಸ್ತೀನಿ ಅಂತ ಕೈಲೊಂದು ಕೋಲು ತಗೊಂಡು ಸಾಯಂಕಾಲದ ಸಮಯ ಆಳವಾದ ಬಾವಿಯಿಂದ ನೀರನ್ನು ಸೇದ್ತಾ ಇದ್ದಾಳೆ. ಯಾವ ಚಂದ್ರಹಾಸೆ ಒರಟಾದ ಹಗ್ಗವನ್ನು ಹಿಡ್ಕೊಂಡು ಕೈಯೆಲ್ಲ ಬೊಬ್ಬೆ ಹೊಡೆದು ಬೊಬ್ಬೆಯಿಂದ ರಕ್ತ ಸೋರ್ತಾ ಇದೆ. ಆ ನೀರನ್ನು ಸೇದಲಾರದೆ ಸಂಕಟ ಪಡುವ ಸಮಯಕ್ಕೆ ಆ ಖ್ಯಾತೆಯ ಬಂದ. ಏ ದಾಸಿ, ಸ್ವಾಮಿ ಎಲ್ಲಿ ನಿನ್ನ ಮಗ?
ಬದಿ ಬಾರಿದ್ರು ಬುದ್ಧಿ ಬುದ್ಧಿ ಬಾರಿದ್ರು.
ಸ್ವಾಮಿ, ನನ್ನ ಮಗ ನನ್ನ ನಿಮ್ಮ ಬಳಿಯಲ್ಲಿ ಬಿಟ್ಟಿದ್ದಲ್ಲ. ನಿಜವನ್ನೇಳು, ಮಗನ ಔಸಿಟ್ಕೊಂಡು ನೀನು ಸಬು ಬೇಡ, ನಾನು ಸುಮ್ಮನೆ ಬಿಡೋಲ್ಲ. ಎಲ್ಲಿದ್ದಾನೆ ತೋರ್ಸ, ಅವನಿಗೆ ಚರ್ಮ ಸುರಿದು ಬಿಡ್ತೀನಿ ಅಂತ. ನಿಮ್ಮ ತಮ್ಮಯ್ಯ ನನ್ನ ಮಗ ನನ್ನ ಬಳಿಗೆ ಬಂದಿಲ್ಲ ಸ್ವಾಮಿ, ನನ್ನ ಮಗನನ್ನು ನೋಡಬೇಕು, ಎಲ್ಲಿದ್ದಾನೆ ಹೇಳಿ ನನ್ನ ಮಗ ಅಂದ್ರೆ. ಆ ಎತ್ತ ಒಡಲು ಸುಮ್ಮನಿರ್ತದ, ಗೋಳಾಡೋಕೆ ಶುರು ಮಾಡಿಬಿಟ್ಟು, ಈಗ ಎಲ್ಲಿದ್ದಾನೆ ಹೇಳಿ ಸ್ವಾಮಿ ನನ್ನ ಮಗ? ನಾನೆಲ್ಲೋ ನಿನ್ನ ಬಳಿಗೆ ಬಂದಿದ್ದಾನೆ ಅಂತ ನಾನು ಹುಡಿಕೊಂಡು ಬಂದರೆ ನೀನು ನನ್ನನ್ನೇ ಕೇಳ್ತೀಯಲ್ಲಮ್ಮ. ಆ ರಾಮಶಾಸ್ತ್ರಿಗಳ ತೋಟ ಕಡೆ ಯಾರೋ ಬ್ರಾಹ್ಮಣನ ಜೊತೆ ಹೋಗ್ತಾ ಇದ್ದಂತೆ, ಯಾರೋ ದನ ಕಾಯ್ತಿದ್ರು ಹುಡುಗರು ಹೇಳಿದ್ರು, ನಿನ್ನ ಮಗನ ಸವಾಸು ಬೇಡ, ನಿನ್ನ ಸವಾಸು ಬೇಡ ಹೋಗಂತ ಕೈಲಿಟ್ಕೊಂಡು ಬಿಸಾಕ್ಬಿಟ್ಟ ತನ್ನ ಮನೆ ಹೊಂಟೋದ ದಾಸಿ ಯಾರು ಖ್ಯಾತೆಯ. ಇನ್ನು ಎತ್ತ ತಾಯಿ ಗತಿಯನ್ನಾಗಬೇಕು. ಸರ ಸರನೆ ಮನೆ ಕೆಲಸವನ್ನೆಲ್ಲ ಮುಗಿಸಿ ಮಗನನ್ನು ಹುಡುಕೋದಕ್ಕೆ ಬರೋದಕ್ಕೆ ರಾತ್ರಿ ಹನ್ನೆರಡು ಗಂಟೆ ಸಮಯ ಆಗೋಯಿತು. ಆ ನಿಶಿರಾತ್ರಿಯಲ್ಲಿ ಬರ್ತಾ ಇದ್ದಾಳೆ. ಕಂದ ಮಗನೇ, ಆ ತರಗೆಲೆ ಸರಿಗುಟ್ಬಿಟ್ರೆ ನನ್ನ ಮಗ ಬಂದೇನು ಅಂತ ಹಿಂದಿರುಗಿ ನೋಡ್ತಾಳೆ. ಆ ತಾಯಿ ಕರುಳು, ತಾಯಿ ಕರುಳು ಎತ್ತೊಡಲು ಬಿರುಗಾಳಿಗೆ ಮರ ಜೀವಿಬಿಟ್ರು ಕೂಡ ನನ್ನ ಮಗ ಬಂದೇನು ಅಂತ ನೋಡ್ತಾಳೆ. ಅಮ್ಮನ ಗೋಳಿಗೆ ಕೇಳಿಸದೆ ಎಲ್ಲಿಗೆ ಮಗನೇ ಕಾಣಿಸದೆ, ಮರೆಯಾಗಿರುವೆಯ ಬಾಬಾ ಮಗನೇ, ಮರೆಯಾಗಿರುವೆಯ ಬಾಬಾ ಮಗನೇ, ಈ ತಾಯಿಗೆ ಮುಖವನ್ನು ತೋರಿಸು ಬಾ. ಅಮ್ಮನ ಗೋಳಿತು ಕೇಳಿಸದೆ ಎಲ್ಲಿಗೆ ಮಗನೇ ಕಾಣಿಸದೆ. ಮರೆಸಿದ ಒಡಲಿನ ಉರಿಯನ್ನ ಸಹಿಸಲಾರೆ ಬಾ ಮಗನೇ. ಅಮ್ಮ ಎನ್ನುತ್ತ ಓಡೋಡಿ ಬಾರೋ, ತಾಯಿಗೆ ಮುಖವನ್ನು ತೋರಿಸು ಬಾ. ಅಮ್ಮನ ಗೋಳಿನ ಮಗನೇ ಕಂದ ಮಗನೇ ಮಗನೇ ಕಂದ ಅಂತ ಕೂತ್ಕೊಂಡು ಹೋಗ್ತಾ ಇದ್ದಾಳಲ್ಲ. ಈ ಶಬ್ದ ಗುಡಿಸಲಲ್ಲಿ ಮಲಗಿದ್ದ ಸತ್ಯವ್ರತನ ಕೇಳಿಸ್ತು. ಯಾವುದು ಹೆಣ್ಣಿನ ಧ್ವನಿ ಆಗ್ತಾ ಇದೆ, ಯಾರೋ ಪಾಪ ತುಂಬಾ ಸಂಕಟದಲ್ಲಿರೋ ಹಾಗೆ ಕಾಣ್ತಾ ಇದೆ, ನೋಡೋಣ ಅಂತ ಹೇಳಿ ಆ ಗುಡಿಸಲನ್ನ ಬಿಟ್ಟು ಆ ಬೇಲಿ ಪಕ್ಕಕ್ಕೆ ಬಂದು ನಿಂತ್ಕೋತಾನೆ. ಬಿರುಗಾಳಿಯಂತೆ ಹೋಗ್ತಾ ಇದ್ದಾಳೆ ಚಂದ್ರಹಾಸಿ. ನನ್ನ ಹೆಂಡತಿಗಳು ಅಂತ ಅವನಿಗೆ ಗೊತ್ತಿಲ್ಲ. ಎಣ್ಣೆ ಯಾರು ನೀನು ಅಂತ ಹೋಗುತ್ತಿದ್ದ ಮಹತಾಯಿ ಥಟ್ ನಿಂತ್ಕೊಂಡು, ಸ್ವಾಮಿ ನಾನು ಪರರ ಮನೆಯ ದಾಸಿ, ಇಲ್ಲಿ ನನ್ನ ಮಗನೇನಾದ್ರೂ ನೀವು ನೋಡಿದ್ರ? ಸತ್ಯವ್ರತ ಅಂದುಕೊಂಡ, ಅಮ್ಮ ಈ ಕತ್ತೆ ಕಾಯುತ್ತಿದ್ದ ಹುಡುಗ, ಹೌದು ಸ್ವಾಮಿ, ಅವನೇ ನನ್ನ ಮಗ, ಅವನೇ ನಾನೆತ್ತ ಕಂದ, ಅವನೇ ನನ್ನ ಮುದ್ದು ಮಗ. ಎಲ್ಲಿದ್ದಾನೆ ಸ್ವಾಮಿ ನಿಮ್ಮ ದಮ್ಮಯ್ಯ, ನನಗೆ ನನ್ನ ಮಗ ಬೇಕು ತೋರಿಸಿ. ಎತ್ತ ಒಡಲಿನ ಸಂಕಟ ಏನು ಅಂತ ನನಗೆ ಅರ್ಥವಾಗುತ್ತೆ ತಾಯಿ. ನಾನು ಚಾಂಡಾಲ ಕೃತ್ಯ ಮಾಡಿಬಿಟ್ಟೆ ತಾಯೇ, ಚಾಂಡಾಲ ಕೃತ್ಯ ಮಾಡಿಬಿಟ್ಟೆ. ಸ್ವಾಮಿ ಏನು ಹೇಳ್ತಾ ಇದ್ದೀರಾ? ನನ್ನ ತೋಟದಲ್ಲಿ ಎರಡು ಚಿಪ್ಪು ಬಾಳೆಹಣ್ಣು ಕಳವಾಗಿದ್ದು ನಿಜ ತಾಯಿ. ಕೇಳಿದ್ದಕ್ಕೆ ಇಲ್ಲ ಅಂತ ಹಠ ತೊಟ್ಟ. ಕೆನ್ನೆಗೊಂದು ಪೆಟ್ಟನ್ನು ಕೊಟ್ಟಾಗ ಆ ಚೀಲದಲ್ಲೇ ಇದ್ದ ಎರಡು ಚಿಪ್ಪು ಹಣ್ಣು. ನಾನು ದಣಿಗೆ ಮಾತು ಕೊಟ್ಟಿದ್ದೆ, ಕಳ್ಳತನ ಮಾಡಿದ್ರೆ ಕೈ ಕತ್ತರಿಸ್ಕೊಡ್ತೀನಿ ಅಂತ. ಅದರಂತೆ ನಿನ್ನ ಮಗನ ಎರಡು ಮುಂಗೈಗಳನ್ನು ಕತ್ತರಿಸಿದೆ ಅಂದ. ಸೊರಗಿದ ಬಾಳೆ ಕಂಬದಂತೆ ನೆಲದ ಮೇಲೆ ಉದ್ದಕ್ಕೆ ದಪ್ಪನು ಬಿದ್ದೋಗ್ದ ಕಂದ.
ಮತ್ತೆ ಹೊರಳಾಡಿಕೊಂಡು ಚೇತರಿಸಿಕೊಂಡು ಮೇಲಕ್ಕೆದ್ದು ಹೇಳ್ತಂತೆ, ನನ್ನ ಮಗ ಎಲ್ಲಿದ್ದಾನೆ ಸ್ವಾಮಿ? ದುಃಖ ಪಡಬೇಡಮ್ಮ, ನಾನು ತೋರಿಸ್ತೀನಿ ನಿನ್ನ ಮಗನನ್ನ ಬಾ ಅಂತ ಹೇಳಿ ಆ ಮಾವಿನ ಮರದ ಬಳಿ ಕರ್ಕ ಬಂದ. ಒಂದು ಪಂಜನ್ನು ಹಚ್ಕೋತಾನೆ ಬೆಳಕಿಗೆ. ಆ ಕತ್ತಲೆಯಲ್ಲಿ ಆ ಹುಡುಗನ ರಕ್ತ ಧಾರಾಕಾರವಾಗಿ ಬಿದ್ದಿತ್ತಲ್ಲ, ಆ ರಕ್ತದ ಕಲೆ ಗುರುತು ಮೇಲೆ ಕರ್ಕೊಂಡು ಹೋಗ್ತಾನೆ. ಇಲ್ಲೇ ಇಲ್ಲಿ ಇಲ್ಲೇ ಹೋಗಿದ್ದಾನೆ ನೋಡಮ್ಮ ನಿನ್ನ ಮಗ, ಇಲ್ಲೇ ಹೋಗಿದ್ದಾನೆ. ಆ ಕರ್ಕೊಂಡು ಬಂದರೆ ಅಲ್ಲಿ ಆ ಕೊರಕಲೊಳಗೆ ಉಸಿರುಗಟ್ಟುಬಿಟ್ಟವನೇ. ಅಮ್ಮ ನೀರು, ಅಮ್ಮ ನೀರು. ಇವನೇ ನಮ್ಮ ನಿನ್ನ ಮಗ? ಹೌದು ಸ್ವಾಮಿ, ಇವನೇ ನನ್ನ ಕಂದ ಕುಮಾರ. ಢಮ್ಮನು ಧುಮುಕುದ್ಲ ಆ ಕೊರಕಲೊಳಗೆ. ಬಾಜಿ ಮಗನನ್ನ ತಪ್ಪಿಕೊಂಡು ತೊಡೆ ಮೇಲೆ ಹಾಕೊಂಡು ನೋಡ್ತಾಳೆ, ಎರಡು ಕೈಗಳಿಲ್ಲ. ಸೆರಗಿನಿಂದ ಗಾಳಿ ಬೀಸ್ತಾಳೆ, ಮಾತನಾಡೋ ಮಗನೇ ಕಣ್ಬಿಡಪ್ಪ, ನಿನ್ನ ತಾಯಿ ಬಂದಿದ್ದೀನಿ. ಎಷ್ಟೋ ಹೊತ್ತಿನ ಮೇಲೆ ಸ್ವಲ್ಪ ಉಸಿರು ತಿರುಗಿತ್ತು. ತಾಯಿ ಮುಖ ನೋಡ್ಬಿಟ್ಟ, ಅಮ್ಮ ಅಮ್ಮ, ಇನ್ನೊಂದು ಸಾರಿ ಅಮ್ಮ ಅನ್ನಪ್ಪ. ಅಮ್ಮ ಹರಿಸಿಕೊಳ್ಳುವ ಭಾಗ್ಯವನ್ನು ಈ ಜಗದೊಳಗಿನ್ಯಾರ ಬಾಯಿಂದಲೂ ಕೇಳಲು ಸಾಧ್ಯವಿಲ್ಲ ನನ್ನ ಕಂದ, ಇನ್ನೊಂದು ಸಾರಿ ಅಮ್ಮ ಅನ್ನೋ. ಎಂತ ಹೊಟ್ಟೆ ತಣ್ಣಗಾಗಲಿ ಅಮ್ಮ ಎಂದರೆ ಎದೆಗೆ ಮಗನನ್ನು ಅಪ್ಪಿಕೊಂಡು ಹೇಳ್ತಾಳೆ, ಕೈಗಳನ್ನು ಕಡಿದಾಗ ಅಮ್ಮ ಅಮ್ಮ ಎಂದೋ, ಕೈಗಳನ್ನು ಕಡಿದಾಗ ಅಮ್ಮ ಅಮ್ಮ ಎಂದು ಎಷ್ಟೋ ಗೋಳಾಡಿದೆಯೋ ಸುಮ್ಮನಿರೋ ಮಗನೇ, ಎಷ್ಟೋ ಗೋಳಾಡಿದೆಯೋ ಸುಮ್ಮನಿರೋ ಮಗನೇ, ಅಳಬೇಡ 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 ನನ್ನ ಕಂದ, ಅಳುವುದು ತರವಲ್ಲ, ಸುಮ್ಮನಿರೋ ಮಗನೇ. ಅಳುವುದರಿಂದ ಏನು ಪ್ರಯೋಜನವಿಲ್ಲ. ಯಾಕಪ್ಪ ಅಳುತ್ತೀಯ? ಕೈಗಳನ್ನು ಕಡಿದಾಗ ಅದೆಷ್ಟು ಸಾರಿ ಪಾಪಿಯಾದ ನನ್ನನ್ನು ಅಮ್ಮ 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 ಅಂತ ಬಾಯಿ ಬಿಟ್ಟು ಕರೆದೆಯೋ, ಅದೆಷ್ಟು ಸಾರಿ ಕೂಗಿಕೊಂಡು ನರಳಾಡಿದೆಯ ಮಗನೇ ಎಂಬುದಾಗಿ ಕೆಳಗಡೆ ಬೊಗ್ಗುತ್ತಲ್ಲ, ಈ ಎದೆ ಮೇಲಿದ್ದ ಸೆರಗು ಸರಳ ಅಂತ ಕೆಳಗೆ ಜಾರ್ಬಿಡ್ತು. ಕಂಠದೊಳಗಿದ್ದ ಮಾಂಗಲ್ಯ ತೂಗಾಡ್ತಾ ಇದೆ. ಒಂದು ಕೋಟಿ ಸೂರ್ಯ ಒಂದೇ ಸಾರಿ ಹುಟ್ಟುಬಿಟ್ರೆ ಎಷ್ಟು ಬೆಳಕು ಬರುತ್ತೋ ಅಷ್ಟು ಬೆಳಕು ಆ ಮಾಂಗಲ್ಯದಿಂದ ಪ್ರಜ್ವಲಿಸ್ಬಿಡ್ತು.
ಬೆಚ್ಚಿ ಬಿದ್ದ ಸತ್ಯವ್ರತ, ಅಮ್ಮ ನಿನ್ನ ಮಾಂಗಲ್ಯವೆಷ್ಟೊಂದು ಪ್ರಜ್ವಲಿಸಬೇಕಾದ್ರೆ ನಿನ್ನ ಪತಿವ್ರತಾ ಧರ್ಮ ಎಂತಹದು ತಾಯಿ. ತೊಡೆಯ ಮೇಲಿದ್ದ ಮಗನನ್ನ ಕೆಳಕ್ಕೆ ತಳ್ಳಿದ್ದಾಳೆ ಯಾವ ಚಂದ್ರಹಾಸೆ. ಗಟ್ಟಿಯಾಗಿ ತನ್ನ ಮಾಂಗಲ್ಯವನ್ನು ಹಿಡ್ಕೊಂಡು ಹೇಳ್ತಾಳೆ, ಹೇ ಜಗದಂಬೆ, ಏ ದುರ್ಗಿ, ನೀ ಕೊಟ್ಟ ವರ ಇವತ್ತು ಸುಳ್ಳಾಗೋಯ್ತಲ್ಲೇ. ಈ ನನ್ನ ಪವಿತ್ರವಾದ ಮಾಂಗಲ್ಯ ಜಗತ್ತಿನೊಳಗೆ ನನ್ನ ಪತಿಯೊಬ್ಬನ ಕಣ್ಣಿಗಲ್ಲದೆ ಇನ್ಯಾರ ಕಣ್ಣಿಗೂ ಕಾಣದೇ ಇರಲಿ ಅಂತ ನೀನು ವರ ಕೊಟ್ಟಿದ್ದೆ. ಇವತ್ತಿನ ದಿವಸ ಪರಪುರುಷನ ಕಣ್ಣಿಗೆ ಸತ್ಯವ್ರತನ ಮುಖವನ್ನೇ ದೃಷ್ಟಿಸಿ ನೋಡುತ್ತಾಳೆ. ಯಾರು ನೀನು ಅಂದ. ಸತ್ಯವ್ರತ ಅಂದ, ನಾನು ತೋಟ ಕಾಯುವ ಗೊರವ ಅಲ್ಲ, ನೀನು ಗೊರವನಲ್ಲ, ಸತ್ಯವನ್ನು ಹೇಳು. ಸತ್ಯಕ್ಕಾಗಿ ಸತಿಯೊಡನೆ ಕಾಡಿಗೆ ಬಂದೇನೆ, ಸತಿಯು ಜಲವ ಕೇಳೆ, ಜಲವ ತರಲು ಹೋಗಿ ಕಳೆದುಕೊಂಡನೆ ಸುದತಿ ಮಣಿಯಳ. ಕಂಡ ಭಿಕ್ಷೆಯಲ್ಲಿ ತಿರಿದುಂಡು ಬಂದು ಸೇರಿದೆನ ರಾಮಶಾಸ್ತ್ರಿಗಳ ಮನೆಯ. ಕಡಿದಿಗೆನೇ ನಿನ್ನ ಮಗನ ಮುಂಗೈಗಳ ಕರೆವರು ನನ್ನ ಕಾಳಿಂಗಪುರದ ಅರಸು ಸತ್ಯವ್ರತ ಅನ್ನೊಡನೆಯೇ ಸತ್ಯವ್ರತ, ಸ್ವಾಮಿ ಪ್ರಾಣೇಶ್ವರ, ನನ್ನ ಆರಾಧ್ಯ ದೈವ ಸ್ವಾಮಿ, ಓಡೋಡಿ ಹೋಗಿ ಪಾದವನ್ನು ತಪ್ಪಿಕೊಂಡಿದ್ದಾಳೆ. ದೇವಿ, ನೀನು ನನ್ನ ಚಂದ್ರಹಾಸೆ, ನನ್ನ ಮಡದಿ, ನನ್ನೊಡದಿ ಚಂದ್ರಹಾಸೆ. ಹುಟ್ಟು ಕುರುಡನಿಗೆ ಎರಡು ಕಣ್ಣು ಬಂದಂತಾಯಿತು ಸ್ವಾಮಿ. ಬತ್ತಿ ಹೋದ ಸರೋವರಕ್ಕೆ ಜಲ ತುಂಬಿಕೊಂಡಷ್ಟು ಸಂತೋಷವಾಗ್ತಾ ಇದೆ. ಹುಟ್ಟು ದರಿದ್ರದ ಐಶ್ವರ್ಯವೇ ತುಂಬಿ ತುಳುಕಾಡುವಂತೆ ನನಗೆ ಸಂತೋಷವಾಗೋಯ್ತು. ನಿಮ್ಮನ್ನು ನೋಡಿದೆನಲ್ಲ, ನನ್ನ ಪ್ರಾಣ ಈಗಲೇ ಹೋದರೂ ನನಗೆ ಚಿಂತೆ ಇಲ್ಲ. ನಾನು ಪಾವನಳಾದೆ, ನನ್ನ ಜನ್ಮ ಸಾರ್ಥಕವಾಯಿತು. ದೇವಿ, ನೀನು ನನ್ನ ಮಡದಿ ಚಂದ್ರಹಾಸೆ, ಈ ಬಾಲಕ ನಾನೆತ್ತ ಮಗ ಸ್ವಾಮಿ. ಹತ್ತ ನೀವು ಜಲತರಲು ಹೋದಾಗ ಇತ್ತ ಕಡೆ ಕಾಪಾಡುವವರಿಲ್ಲದೆ ನಿಶಿರಾತ್ರಿಯಲ್ಲಿ ಪ್ರಸವಿಸಿ ಕಳ್ಳಗೊರವ ಎಲ್ಲಯ್ಯನ ಮನೆಯನ್ನು ಸೇರಿ ಸಾಕಲಾರದೆ ಖ್ಯಾತಯ್ಯನ ಮನೆಯಲ್ಲಿ ಊಳಿಗಕ್ಕಾಗಿರಿಸಿದೆ. ಕತ್ತೆ ಕಾಯಲು ಬಂದಿದ್ದ ನಿಮ್ಮ ಮಗನ ಕೈಗಳನ್ನು ನೀವೇ ಕಡಿದಿದ್ದೀರ. ಸತ್ಯವ್ರತ ಹತ್ತಿರಕ್ಕೆ ಬಂದ, ಮಗನೇ, ಜಗತ್ತಿನಲ್ಲಿ ಯಾವ ತಂದೆಯೂ ಮಾಡದೇ ಇರತಕ್ಕಂಥ ಪಾಪ ಕಾರ್ಯವನ್ನು ನಾನು ಮಾಡಿಬಿಟ್ಟಿದ್ದೀನಪ್ಪ. ಆದರೆ ಈ ಜನ್ಮದಲ್ಲಿ ಆ ಋಣ ತೀರ್ಸಕ್ಕಾಗಲ್ಲ, ಮುಂದಿನ ಜನ್ಮದಲ್ಲಿ ನಾನೇ ನಿನ್ನ ಮಗನಾಗಿ ಹುಟ್ಟುಬಿಡ್ತೀನಪ್ಪ. ಅಪ್ಪ ಮಗನೇ, ಅಪ್ಪ, ಕರ್ಮಕಾಲ ಇನ್ನೂ ಕಳೆದಿಲ್ಲ ನಮಗೆ, ಹೋಗಿ ನಿಮ್ಮ ನಿಮ್ಮ ಕಾರ್ಯದಲ್ಲಿ ನಿರತರಾಗಿ ಅಂತ ಕಳಿಸ್ಕೊಟ್ಟಾಗ ಓರ್ವ ಶ್ರೀಮಂತನ ಮನೆಯಲ್ಲಿ ಗೋಧಿ ಬೀಸುವುದಕ್ಕಾಗಿ ಚಂದ್ರಹಾಸೆ ಹೋಗಿದ್ದಾಳೆ. ಅಲ್ಲಿ ಮಾಯಾ ಪಕ್ಷಿಯ ಜಾಲದಿಂದ.